ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಕೆಪಿಸಿಸಿ ಕಾರ್ಮಿಕ ಘಟಕದ ವಿಭಾಗದ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಇನ್ನು ವಿಶ್ವ ಕಾರ್ಮಿಕರ ದಿನಾಚರಣೆ ಸಮಾರಂಭಕ್ಕೆ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಮತ್ತು ಕೆಪಿಸಿಸಿ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ಕೆ ಪುಟ್ಟಸ್ವಾಮಿ ಗೌಡರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಅಭಿನಂದನೆ ಗೌರವ ಪೂರ್ವಕವಾಗಿ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕೆಪಿಸಿಸಿ ಕಾರ್ಮಿಕ ಘಟಕದ ಪ್ರಧಾನ ಕಾರ್ಯದರ್ಶಿ ರಾಮಸಾಗರ ಶ್ರೀನಿವಾಸ್ ರವರು ಮತ್ತು ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಕಾರ್ಮಿಕ ಘಟಕದ ಅಧ್ಯಕ್ಷ ಬನಹಳ್ಳಿ ಅಭಿರವರು ಮತ್ತು ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಕಾರ್ಮಿಕರ ಘಟಕದ ಅಧ್ಯಕ್ಷ ಗುಡ್ಡಹಟ್ಟಿ ನವೀನ್ ಗೌಡರವರು ಹಾಗೂ ಪುಷ್ಪರಾಜ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೊಮ್ಮಸಂದ್ರ ಲಿಂಗಣ್ಣ, ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುಡ್ಡಹಟ್ಟಿ ರಘುಪತಿ ರೆಡ್ಡಿ, ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯೋಗಾನಂದ, ರಾಜ್ಯ ಕಾರ್ಯದರ್ಶಿ ಕುಮಾರ್ ಪ್ರಶಾಂತ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರ್ಜುನ್, ಬೆಂಗಳೂರು ಜಿಲ್ಲಾಧ್ಯಕ್ಷ ಸತ್ಯನಾರಾಯಣ, ಕಾಂಗ್ರೆಸ್ ಮುಖಂಡರಾದ ಎಂ ಶ್ರೀನಿವಾಸ್, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ನಾಗವೇಣಿ ಮತ್ತು ಕಾರ್ಮಿಕರು ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದರು.
ಅದನ್ನ ಜಾರಿಗೊಳ್ಳಲಿಕ್ಕೆ ಸಹಕಾರ ಆಗಲಿಕ್ಕೆ ಕಾರ್ಮಿಕ ಮಂತ್ರಿ ಅವರ ಹತ್ರನೂ ಕೂಡ ಚರ್ಚೆಯನ್ನ ಮಾಡಿ ನಮ್ಮ ಗಾರ್ಮೆಂಟ್ಸ್ ಕಾರ್ಮಿಕರಿಗೆ ವಿಶೇಷವಾಗಿ ಬಸ್ ಸೌಲಭ್ಯವನ್ನು ಕೊಡಿಸ್ಬೇಕು ಅಂತೇಳಿ ಹಿಂದೆ ಚರ್ಚೆ ಆಗಿ ಶಿವಣ್ಣವರು ಕೂಡ ಅಸೆಂಬ್ಲಿ ಒಳಗಡೆ ಪ್ರಸ್ತಾವನೆಯನ್ನ ಮಾಡಿ ಫ್ರೀಯಾಗಿ ಬಸ್ ಓಡ್ ಪ್ರಯಾಣ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಸರ್ಕಾರ ಇವಾಗ ಮಾಡಿದೆ. ನಿಮ್ಗೆಲ್ಲರಿಗೂ ಕೂಡ ಕನಿಷ್ಠ ಒಂದ್ ಎರಡು ಮೂರು ಸಾವಿರ ರೂಪಾಯಿ ತಿಂಗಳಿಗೆ ಬಸ್ ಚಾರ್ಜ್ ಅನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದಕ್ಕೆ ನಾನು ಕೂಡ ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಶಿವಣ್ಣವ್ರಿಗೆ ಮತ್ತೆ ನಮ್ಮ ಸರ್ಕಾರಕ್ಕೆ ಅಭಿನಂದಿಸ್ತೇನೆ. ಅದೇ ರೀತಿ ಏನು ನಮ್ಮ ಸರ್ಕಾರ ಕಳೆದ ಕಳೆದ ಸಿದ್ದರಾಮಯ್ಯನವರ ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟವರೆಗೂ ಕೂಡ ಏನು ಈ ನಾಡಿನ ಸಂಕಷ್ಟದಲ್ಲಿ ಇರ್ತಕ್ಕಂಥ ಜನರಿಗೆ ಬದುಕಿಗೆ ಆಶ್ರಯ ಆಗ್ಬೇಕು ಅಂತೇಳಿ ಅನ್ನದಾನ ಅಂತೇಳಿ ಏನು ಏನು ಬಡತನದ ರೇಖೆಗಿಂತ ಮೇಲೆತ್ತಬೇಕು ಅಂತೇಳಿ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು, ಮಹಿಳೆಯರು ಕೂಡ ಯಾರದೇ ಗಂಡನ ಆಶ್ರಯ ಆಗಲಿ ಮಕ್ಕಳ ಆಶ್ರಯ ಆಗಲಿ ಇರಬಾರ್ದು, ಸ್ವತಂತ್ರವಾಗಿ ಬಾಳ್ಬೇಕು ಅಂತೇಳಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿದೆ. ಎಲ್ಲೇ ಕೂಡ ಇವರು ಸ್ವಾವಲಂಬಿಯಾಗಿ ಬದುಕಲಿ, ಯಾವುದೇ ಧಾರ್ಮಿಕ ಸ್ಥಳಗಳಿಗೆ ಹೋಗ್ಲಿ, ಅತ್ತೆ ಮನೆಗಳಿಗೆ ಹೋಗ್ಲಿ, ನೆಂಟರ ಮನೆಗಳಿಗೆ ಹೋಗ್ಲಿ, ಫ್ರೀಯಾಗಿ ಓಡಾಡ್ಲಿ ಅಂತೇಳಿ ಬಸ್ಸನ್ನು ಕಲ್ಪಿಸ್ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಅದೇ ರೀತಿ ಏನು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಹೆರಿಗೆ ಭತ್ಯವನ್ನು ಕೂಡ ಈಗ ಸರ್ಕಾರ ಜಾಸ್ತಿಯನ್ನು ಮಾಡಿದೆ. ಮೊದಲು ಮೂರು ತಿಂಗಳಿತ್ತು ಹೆರಿಗೆ ರಜಾ, ಇವತ್ತು ಈ ಸಾರಿ ಆರು ತಿಂಗಳು ಹೆರಿಗೆ ರಜಾವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಗಾರ್ಮೆಂಟ್ಸ್ ಕಾರ್ಮಿಕರಿಗೆ ಮಾಡಿದೆ. ಅನೇಕ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಪಕ್ಷ ಏನು ಸಿದ್ದರಾಮಯ್ಯನವರು ಮತ್ತು ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಡವರ ಪರವಾದಂಥ ಅನೇಕ ಕಾರ್ಮಿಕರ ಕಾನೂನುಗಳನ್ನು ಕೂಡ ಜಾರಿ ಮಾಡೋದ್ರಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಸುಮಾರು ನಲವತ್ತು ನಾಲ್ಕು ಕಾರ್ಮಿಕರ ಕಾನೂನುಗಳಿದ್ದು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಸುಮಾರು ನಲವತ್ತು ನಾಲ್ಕು ಕಾನೂನುಗಳನ್ನು ರದ್ದುಪಡಿಸಿ ಕೇವಲ ನಾಲ್ಕು ಕೋಡ್ಗಳಾಗಿ ಕೇಂದ್ರ ಸರ್ಕಾರ ಪರಿವರ್ತನೆ ಮಾಡಿ ಕಾರ್ಮಿಕರಿಗೆ ಮರಣ ಶಾಸನವನ್ನು ಈ ಸರಿ ಬರೆದಿದ್ದಾರೆ. ಮಾಲೀಕರ ಪರವಾದ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ಮಾಡಿ ಕಾರ್ಮಿಕರಿಗೆ ಮೋಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವೆಲ್ಲವೂ ಕೂಡ ತಮಗೆ ಮನವರಿಕೆ ಮಾಡಬೇಕು ಅನ್ನೋ ಪ್ರಯತ್ನ ಮಾಡಿ ಏನು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಮೂರು ವರ್ಷದ ಹಿಂದೆನೂ ಕೂಡ ಅತ್ಯಂತ ಯಶಸ್ವಿಯಾಗಿ ಶಿವಣ್ಣವರ ಸಹಕಾರದಿಂದಾಗಿ ಅತ್ಯಂತ ಅದ್ದೂರಿಯಾಗಿ ಇದೇ ಭಾಗದಲ್ಲಿ ಮಾಡಿದ್ವಿ. ಈ ಈ ಕಾರ್ಯಕ್ರಮಕ್ಕೆ ಹೋದ ಸಾರಿ ಸನ್ಮಾನ್ಯ ಈ ರಾಷ್ಟ್ರೀಯ ಅಧ್ಯಕ್ಷ ಆದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಂದಿದ್ರು, ಡಿ ಕೆ ಸಾಹೇಬರು ಬಂದಿದ್ರು. ಅದಕ್ಕೆಲ್ಲಕ್ಕೂ ಕೂಡ ಪೂರ್ಣ ಸಹಕಾರವನ್ನ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಕೂಡ ಸಹಕಾರ ಮಾಡಿದ್ರು. ಅದೇ ರೀತಿ ಇವತ್ತು ಕೂಡ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡೋದು ಬೇಡ, ಈ ಈ ಕಾನ್ಸ್ಟಿಟ್ಯೂನ್ಸಿ ವೈಸ್ ಮಾಡೋಣ ಅಂತೇಳಿ ಇವತ್ತು ಶಿವಣ್ಣವರು ಅವರ ಕ್ಷೇತ್ರದಲ್ಲಿ ಮಹಿಳೆಯರನ್ನೇ ವಿಶೇಷವಾಗಿ ಕರೆದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಕಾರ್ಮಿಕ ವಿಭಾಗಕ್ಕೆ ಡೈರೆಕ್ಷನ್ ಕೊಟ್ಟಿದ್ರು. ಆ ಭಾಗವಾಗಿ ಎಲ್ಲ ಮಹಿಳೆಯರು ಕೂಡ ಬೇರೆ ಬೇರೆ ಫ್ಯಾಕ್ಟರಿಯಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು.
ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಈ ಭಾಗದಲ್ಲಿ ನಡೆಸಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ನಾವು ಈ ಭಾಗದಲ್ಲೂ ಕೂಡ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ನಮ್ಮ ಪುಟ್ಟಸ್ವಾಮಿ ಗೌಡರು ಏನೆಲ್ಲ ಇವತ್ತು ನಡೀತಾ ಇದ್ದಾವೆ ದೇಶದಲ್ಲಿ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಮಗೆಲ್ಲರೂ ಕೂಡ ತಿಳಿಸಿದ್ದಾರೆ. ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಕೇಂದ್ರ ಸರ್ಕಾರ ಕಾರ್ಮಿಕರಿಗೆ ಕೊಡ್ಬೋದಾಯಿತು. ಅದು ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಆ ಸಂದರ್ಭದಲ್ಲಿ ನಿಮ್ಮ ಒಂದು ಹಣವನ್ನು ಕೂಡ ತೆಗೆದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಜ್ಞಾಪಕ ಇದೆಯಾ ಎಲ್ಲರಿಗೂ? ಅದನ್ನ ಎಲ್ಲ ಕಾರ್ಮಿಕರು ಹೋರಾಟವನ್ನ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಹಿಂದೆ ಹಿಂಪಡೆಯುವಂಥ ಕೆಲಸ ಆಯಿತು. ಅದೇ ರೀತಿಯಾಗಿ ಇವತ್ತು ಎಲ್ಲೂ ಕೂಡ ಇವರು ಬಂದ ಮೇಲೆ ಸರಿಯಾದಂಥ ಒಂದು ಕಾರ್ಯಕ್ರಮಗಳು, ವಿಶೇಷವಾಗಿ ಕಾರ್ಮಿಕ ಘಟಕ ಕಾರ್ಮಿಕರಿಗೆ ವಿಶೇಷವಾದಂಥ ಕಾರ್ಯಕ್ರಮಗಳು ಕೊಟ್ಟಿಲ್ಲ. ಇವತ್ತು ಹತ್ತು ಹನ್ನೆರಡನೇ ವರ್ಷ ಇವತ್ತು ನಡೀತಾ ಇದೆ ನಮ್ಮ ಕೇಂದ್ರ ಸರ್ಕಾರ ಇವತ್ತು ಬಂದು. ಆದರೆ ಕೇಂದ್ರ ಸರ್ಕಾರ ಬಂದಿದ್ದಷ್ಟೇ, ಯಾವುದೇ ಒಂದು ಬಡವರಿಗೆ ಒಂದೇ ಒಂದು ಕಾರ್ಯಕ್ರಮವನ್ನು ಕೊಟ್ಟಿಲ್ಲ. ಇವತ್ತು ನಿಮ್ಗೆಲ್ಲರೂ ಕೂಡ ಗೊತ್ತಿರಬೇಕು, ನಿಮ್ಗೇನಾದ್ರೂ ಕೂಡ ಇವತ್ತು ಕಾರ್ಯಕ್ರಮಗಳು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸ ಆಗಿದೆ ಅಂದ್ರೆ, ಅದೇ ರೀತಿಯಾಗಿ ನಮ್ಮ ಹಿಂದಿನ ಸರ್ಕಾರಗಳು ಇವತ್ತು ಭಾಗ್ಯಜ್ಯೋತಿ ಕಾರ್ಯಕ್ರಮ ತಂದ್ರು, ಪ್ರತಿ ಮನೆ ಮನೆಗೂ ಕರೆಂಟ್ ಫ್ರೀ ತಂದ್ರು. ಯಾರು ಮಾಡಿದ್ದು? ಕಾಂಗ್ರೆಸ್ನವ್ರು ಮಾಡಿದ್ರು. ಇವತ್ತು ಪೆನ್ಷನ್ ತಮಗೆ ಬರ್ತಾ ಇದೆ. ಪೆನ್ಷನ್ ಬರ್ತಾ ಇರೋದಕ್ಕೆ ಕಾರಣಕರ್ತರು ಯಾರು? ಆವತ್ತು ನಮ್ಮ ಇಂದಿರಾ ಗಾಂಧಿ ಅವರು ಪೆನ್ಷನ್ ಮಾಡೋ ಕೊಡುವಂತ ಕಾರ್ಯಕ್ರಮವನ್ನು ತಂದರು. ಅದೇ ರೀತಿಯಾಗಿ ಇವತ್ತು ನಮ್ಮ ಗ್ಯಾರಂಟಿಗಳು ಪ್ರತಿಯೊಬ್ಬರು ಕೂಡ ಇವತ್ತು ತಲುಪ್ತಾ ಇದೆ. ಐದು ಗ್ಯಾರಂಟಿಗಳು ಬರ್ತಾ ಇದೆ ಇಲ್ಲಮ್ಮ ನಿಮಗೆಲ್ಲ? ನೀವೆಲ್ಲರೂ ಕೂಡ ಓಡಾಡ್ತಾ ಇದ್ರಲ್ಲ ಬಸ್ಗಳಲ್ಲಿ, ವಿಶೇಷವಾಗಿ ಬಸ್ಗಳಲ್ಲಿ ಬಸ್ಗಳಲ್ಲಿ ಫ್ರೀಯಾಗಿ ಮಹಿಳೆಯರಿಗೇನೆ ಕೂಡ ಅದರಿಂದ ಅನುಕೂಲ ಆಗ್ಬೇಕು. ಮಹಿಳೆಯರು ಎಲ್ಲರೂ ಕೂಡ ಫ್ರೀಯಾಗಿ ಎಲ್ಲಾ ಕಡೆನೂ ಓಡಾಡಬೇಕು. ಮನೇಲೇ ಇರ್ತದ ಇರ್ತಕ್ಕಂಥದ್ದು ಸರಿ ಇಲ್ಲ, ಬೇರೆ ಕಡೆಗೆ ಹೋಗಿ ದೇವಸ್ಥಾನಗಳು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬರಲಿ, ಫ್ರೀಯಾಗಿರ್ಲಿ ಅಂತೇಳಿ ಇವತ್ತು ಬಸ್ ಫ್ರೀ ಕಾರ್ಯಕ್ರಮವನ್ನ ನಮ್ಮ ಸಾರಿಗೆ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿಯವರು ಮತ್ತೆ ನಮ್ಮ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾಡಿದೆ. ಅದರ ಫಲಾನುಭವಿಗಳು ತಾವೆಲ್ಲರೂ ಕೂಡ ಇವತ್ತು ಆಗಿದ್ದೀರ. ಅದೇ ರೀತಿಯಾಗಿ ಇವತ್ತು ನಮ್ಮ ಅಕ್ಕಿ ಕೊಡುವಂತ ಒಂದು ಕಾರ್ಯಕ್ರಮ ಏನಿದೆ, ಪ್ರತಿಯೊಬ್ಬರಿಗೂ ಕೂಡ ಹತ್ತತ್ತು ಕೆ ಜಿ ಅಕ್ಕಿ ಇವತ್ತು ಮೋಸ್ಟ್ಲಿ ಈ ತಿಂಗಳಿಂದ ಮತ್ತು ಬರೋ ತಿಂಗಳಿಂದ ಏನು ಮೂರು ಮುನ್ನೂರ ನೂರ ಎಪ್ಪತ್ತು ರೂಪಾಯಿ ಏನು ಅಕ್ಕಿಗೆ ದುಡ್ಡು ಬರ್ತಾ ಇತ್ತು ಐದು ಕೆ ಜಿ ಬದಲಾಗಿ, ಅದನ್ನ ಮತ್ತೆ ಅಕ್ಕಿ ಕೊಡುವಂಥದ್ದಕ್ಕೆ ಇವತ್ತು ಚಾಲನೆಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಅದು ಕೂಡ ಇವತ್ತು ಅಕ್ಕಿ ಬರ್ತಾ ಇದೆ ಅಂತೇಳಿ ನಾನಾದ್ರು ಕೂಡ ಅನ್ಕೊಂಡಿದ್ದೇನೆ. ಯಾರು ಕೂಡ ನಮ್ಗೆ ಯಾರು ಕೂಡ ಅಕ್ಕಿ ಬಂದಿಲ್ಲ, ನಮಗೆ ಹಣ ಬಂದಿಲ್ಲ ಅಂತೇಳಿ ಯಾರು ಕೂಡ ನಮಗೆ ಕಂಪ್ಲೇಂಟ್ ಮಾಡಿಲ್ಲ. ಇವತ್ತು ಬಡವರ ಹೊಟ್ಟೆ ತುಂಬಿಸುವಂತ ಕೆಲಸ ಅದು. ವಿಶೇಷವಾಗಿ ಅದು ಕಾರ್ಮಿಕರಿಗೆ, ವಿಶೇಷವಾಗಿ ಬಡವರಿಗೆ ಅನುಕೂಲ ಆಗ್ತದೆ. ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ಕಾರ್ಯಕ್ರಮ ಫ್ರೀಯಾಗಿ ಯಾವುದಾದ್ರೂ ರಾಜ್ಯದಲ್ಲಿ ಬೇರೆ ಬೇರೆ ನಮ್ಮ ದೇಶದಲ್ಲಿ ಎಲ್ಲಾದ್ರೂ ಕೂಡ ನೋಡಿದ್ದೀರಾ? ಇಲ್ಲ. ಅದ್ರ ಜೊತೆಯಲ್ಲಿ ಎರಡೆರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಅನುಕೂಲ ಆಗಲಿ, ಅಟ್ಲೀಸ್ಟ್ ಅವರಿಗೆ ದುಡ್ಡು ಕೊಡೋದ್ರಿಂದ ಮನೆ ಮನೆಯಲ್ಲಿ ಸ್ವಲ್ಪ ಆದ್ರೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡುವಂಥ ಕಾರ್ಯಕ್ರಮ ಇವತ್ತು ಅನುಷ್ಠಾನ ಆಗಿದೆ. ಪ್ರತಿ ತಿಂಗಳು ಒಂದು ತಿಂಗಳು ಅಕಸ್ಮಾತ್ ಮಿಸ್ ಆದ್ರೆ ಇನ್ನೊಂದು ತಿಂಗಳು ಎರಡು ಎರಡು ತಿಂಗಳು ಸೇರಿ ಬರ್ತಾ ಇದೆ. ಮತ್ತೆ ಅದೇ ರೀತಿಯಾಗಿ ಇವತ್ತು ಕರೆಂಟು ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಲ್ಲಿ ಇವತ್ತು ನಮಗೆ ಬೆಳಕು, ಕರೆಂಟು ಕೂಡ ಇಂಪಾರ್ಟೆಂಟ್. ಅದನ್ನು ಕೂಡ ಇವತ್ತು ಫ್ರೀಯಾಗಿ ಕರೆಂಟು ನೂರು ಯೂನಿಟ್ವರೆಗೂ ಕೂಡ ಇವತ್ತು ಕರೆಂಟ್ ಬಿಲ್ ಫ್ರೀ ಕಟ್ಟುವಂಥ ಕೆಲಸನೂ ಕೂಡ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇವತ್ತು ಅದನ್ನು ಕೂಡ ನಿಮಗೆ ಅನುಕೂಲ ಆಗ್ತಾ ಇದೆ. ಮತ್ತೆ ಒಂದು ಮನೆಯಲ್ಲಿ ಯಾರೇ ಇವತ್ತು ಡಿಗ್ರಿ ಮಾಡಿದ್ರು ಕೂಡ ಯಾರೇ ಡಿಗ್ರಿ ಮಾಡಿದ್ರು ಕೂಡ ಅವರಿಗೆ ಮೂರು ಸಾವಿರ ರೂಪಾಯಿ ನಮ್ಮ ಯುವ ಶಕ್ತಿ ಯೋ ಯುವ ಯುವ ನಿಧಿ ಯೋಜನೆಯಲ್ಲಿ ಇವತ್ತು ಮೂರು ಸಾವಿರ ರೂಪಾಯಿ ಕೊಡುವಂಥ ಕಾರ್ಯಕ್ರಮ ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ ಸ್ಟೈಪಂಡ್ ಥರ ಅವರಿಗೆ ಬರ್ತಾ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಅನುಷ್ಠಾನ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಕಾರಣ ಆಗಿದೆ, ಅದು ಕಾಂಗ್ರೆಸ್ ಸರ್ಕಾರ ಕಾರಣ ಆಗಿದೆ. ಆದರೆ ಇವತ್ತು ದೇಶದಲ್ಲಿ ಹನ್ನೆರಡು ವರ್ಷ ಆಯಿತು, ಯಾರಿಗಾದ್ರೂ ಒಂದು ರೂಪಾಯಿ ಸಹಾಯ ಆಗಿದೆ ತಮಗೆ? ಕಾರ್ಮಿಕರಿಗಿರ್ಬೋದು, ಬಡವರಿಗಿರ್ಬೋದು, ಯಾವುದೇ ಒಂದು ವರ್ಗದ ಜನಕ್ಕಿರ್ಬೋದು, ಒಂದೇ ಒಂದು ರೂಪಾಯಿ ಸಹಾಯ ಮಾಡುವಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡಲಿಕ್ಕೆ ಆಗಿಲ್ಲ. ಇವತ್ತು ನಿಮಗೆ ಕೋವಿಡ್ ಸಂದರ್ಭದಲ್ಲಿ ನಿಮಗೆಲ್ಲ ಜ್ಞಾಪಕ ಇರಬೇಕು, ಪ್ರತಿಯೊಂದು ಗಾರ್ಮೆಂಟ್ಸ್ಗೂ ನಾವು ಬಂದಿದ್ವಿ. ಪ್ರತಿಯೊಂದು ಗಾರ್ಮೆಂಟ್ಸ್ಗೂ ಬಂದು ನಿಮ್ಗಳಿಗೆ ಏನು ನಮ್ಮ ಏನು ಇದು ವ್ಯಾಕ್ಸಿನ್ ಕೊಡುವಂಥದ್ದು, ಮತ್ತೆ ನಿಮಗೆ ಧೈರ್ಯ ತುಂಬುವಂಥ ಕೆಲಸವನ್ನು ನಾವೆಲ್ಲ ಗಾರ್ಮೆಂಟ್ಸ್ ಕೂಡ ನಾವೇ ಖುದ್ದಾಗಿ ಬಂದು ಮಾಡಿದ್ವಿ. ಇವತ್ತು ನಿಮ್ಗೆಲ್ಲರೂ ಕೂಡ ಅನುಕೂಲ ಆಗಲಿ ಅಂತೇಳಿ ಮಾನ್ಯ ನಮ್ಮ ಕೇಂದ್ರದಲ್ಲಿ ಕಾರ್ಮಿಕ ಸಚಿವರಾಗಿದ್ದರು ಮಾನ್ಯ ಖರ್ಗೆ ಸಾಹೇಬರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಆ ಸಂದರ್ಭದಲ್ಲಿ ನಾವು ಬೇಡಿಕೆಯನ್ನು ಇಟ್ಟಿದ್ವಿ, ದಯವಿಟ್ಟು ತಾವು ನಮ್ಮ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೈಗಾರಿಕಾ ಪ್ರದೇಶಗಳಿದ್ದಾವೆ, ಅತ್ತಿಬೆಲೆ ಕೈಗಾರಿಕಾ ಪ್ರದೇಶ, ಜಿಗಣಿ ಕೈಗಾರಿಕಾ ಪ್ರದೇಶ, ಬೊಮ್ಮಸಂದ್ರ, ಅದೇ ರೀತಿಯಾಗಿ ಹೆಬ್ಬಗೋಡಿ, ವೀರಸಂದ್ರ, ಜ ಜಿಗಣಿ ಇವೆಲ್ಲಾನು ಕೂಡ ನಮ್ಮ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರ್ತಾ ಇದೆ. ಆದರೆ ಇಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಕಾ ಒಂದು ಹಾಸ್ಪಿಟ್ಲ್ ಇಲ್ಲ, ಇ ಎಸ್ ಐ ಹಾಸ್ಪಿಟ್ಲು, ಅದನ್ನು ತಾವು ಮಾಡಿಕೊಡ್ಬೇಕು ಅಂತೇಳಿ ಆ ಸಂದರ್ಭದಲ್ಲೇ ಮನವಿ ಮಾಡಿದ್ವಿ. ಈಗ ಅದು ಕೆಲಸ ಪ್ರಾರಂಭ ಆಗಿದೆ. ಸುಮಾರು ಇನ್ನೂರು ಬೆಡೆಡ್ ಹಾಸ್ಪಿಟ್ಲು ಅದು ಇವತ್ತು ನಮ್ಮ ಜಿ ಇದು ಇಗ್ಗಲೂರು ಹತ್ರ ಕೆಲಸ ಪ್ರಾರಂಭ ಆಗಿದೆ. ಈ ರೀತಿಯಾಗಿ ಜನಪರವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿ ಜನಗಳಿಗೆ ಏನು ಅನುಕೂಲ ಆಗಬೇಕು, ಅದೇ ರೀತಿಯಾಗಿ ನಮ್ಮ ಈ ಭಾಗದಲ್ಲಿ ನಮ್ಮ ಕಾರ್ಮಿಕರಿಗೆ ವಿಶೇಷವಾಗಿ ಅನುಕೂಲ ಆಗಲಿ ಅಂತೇಳಿ ಇಂದಿರಾ ಕ್ಯಾಂಟೀನ್ ಕೂಡ ಮಾಡಿದ್ವಿ. ಮನೆಗಳು ಅಲರ್ಟ್ ಆಗಿದೆ, ಯಾರಿಗಾದ್ರೂ ತಮಗೆ ಮನೆಗಳು ಬಂದಿಲ್ಲ ಅಂತ ಹೇಳಿದ್ರೆ ನನ್ನ ಗಮನಕ್ಕೆ ತಗೊಂಬಂದ್ರೆ ಅದನ್ನ ಮಾಡ್ಕೊಡ್ತೀವಿ. ಇವಾಗ ಆನೇಕಲ್ಲಲ್ಲಿದೆ, ಈ ಕಡೆಗೆ ಚಿಕ್ಕನಹಳ್ಳಿನಲ್ಲಿದೆ, ಅದೇ ರೀತಿಯಾಗಿ ಬೇರೆ ಬೇರೆ ಲಿಂಗಾಪುರ, ಒಂದು ಐದಾರು ಕಡೆಗೆ ಇವತ್ತು ಆಲ್ರೆಡಿ ಮನೆಗಳು ಕಟ್ಟಿದ್ದಾರೆ ಸರ್ಕಾರದಿಂದ. ಅದು ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ನಿಮಗೆ ತುಂಬಾ ಕಡಿಮೆನಲ್ಲಿ ಅಪಾರ್ಟ್ಮೆಂಟ್ ಮನೆ ಸಿಗುತ್ತೆ, ಎಲ್ಲ ಸೌಕರ್ಯನೂ ಕೂಡ ಅಲ್ಲಿ ಇರ್ತದೆ. ನಿಮ್ಗೆ ಯಾವುದೇ ರೀತಿ ಸೌಕರ್ಯಗಳ ಕೊರತೆ ಅಲ್ಲಿ ಇರೋದಿಲ್ಲ. ನೀರಿನ ಸಮಸ್ಯೆ ಇರ್ಬೋದು, ಮತ್ತೆ ಕಸದ ವಿಲೇವಾರಿ ಇರ್ಬೋದು, ಎಲ್ಲ ವಿದ್ಯುತ್ ಎಲ್ಲ ರೀತಿಯಲ್ಲೂ ಕೂಡ ಸೌಕರ್ಯ ಇರ್ತದೆ. ಅಂತ ಮನೆಗಳನ್ನು ಕೊಡಿಸುವಂಥದ್ದಕ್ಕೆ ನಾವು ಯಾವತ್ತೂ ಕೂಡ ತಯಾರಿದ್ದೇವೆ. ನೀವು ನೀವು ಅದರ ಸದುಪಯೋಗನ ಪಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮಗೆಲ್ಲರೂ ಕೂಡ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯ ಹೇಳಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ನಮ್ಮ ಶ್ರೀನಿವಾಸು, ನವೀನು, ಮತ್ತೆ ನಮ್ಮ ಅಭಿ, ಮತ್ತೆ ನಮ್ಮ ಪ- ಪುಷ್ಪರಾಜು, ಎಲ್ಲ ಮುಖಂಡರುಗಳು, ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಕ- ಕಾರ್ಮಿಕ ಬಂಧುಗಳಿಗೂ ಕೂಡ ನಾನು ಕ- ಈ ಈ ಸಂದರ್ಭದಲ್ಲಿ ತಮಗೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ಶಿವಣ್ಣವರ ನೇತೃತ್ವದಲ್ಲಿ ಸುಮಾರು ಎರಡು ಸಾವಿರ ಜನ ಕಾರ್ಮಿಕರನ್ನ ಸೇರಿಸಿ ಕಾರ್ಮಿಕರ ದಿನಾಚರಣೆ ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಿದ್ದೇವೆ. ಎಲ್ರಿಗೂ ಕೂಡ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಎಲ್ಲ ಕಾರ್ಮಿಕರು ಕೂಡ ಅವರ ಬದುಕಿನ ಮಧ್ಯ ದಿನಾಚರಣೆಯನ್ನು ಆಚರಣೆ ಮಾಡೋದ್ರ ಮುಖಾಂತರ ಈ ಕ- ಕಾರ್ಮಿಕರ ದಿನಾಚರಣೆಯನ್ನು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈ ಕಾರ್ಯಕ್ರಮದ ರೂವಾರಿ ಸನ್ಮಾನ್ಯ ಶ್ರೀನಿವಾಸ್ ಅವರು, ನಮ್ಮ ವಿಭಾ- ವಿಭಾಗದ ಪ್ರಧಾನ ಕಾರ್ಯದರ್ಶಿ ಅಂತ ಶ್ರೀನಿವಾಸ್ ಅವರು ಮತ್ತು ಅವರ ತಂಡ ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡಿದೆ. ಸೊ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಖಾನೆಯ ಎಲ್ಲ ಕಾರ್ಮಿಕರು ಕೂಡ ತುಂಬು ಹೃದಯದ ಶುಭಾಶಯವನ್ನು ಹೇಳಿ ಅವ್ರಿಗೆ ಅಭಿನಂದಿಸ್ತೇನೆ.
ಸೊ ವಿಶ್ವ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಇವತ್ತು ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡು ಬಹಳ ಸುಸೂತ್ರವಾಗಿ ನೆರವೇರಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಮಂದಿ ನಮ್ಮ ಕಾರ್ಮಿಕ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಂತ ಬಿ ಶಿವಣ್ಣನವರು ನೆರವೇರಿಸಿಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಕಾರ್ಮಿಕ ವಿಭಾಗದ ರಾಜ್ಯ ಅಧ್ಯಕ್ಷರು ಆದಂಥ ಶ್ರೀ ಪುಟ್ಟಸ್ವಾಮಿ ಗೌಡರು ಮತ್ತು ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಎಲ್ಲ ನಮ್ಮ ಗಣ್ಯಮಾನ್ಯರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಿಕೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ.
ಇಂದು ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ವತಿಯಿಂದ ಎಲ್ಲ ಅತ್ತಿಬೆಲೆ ಬ್ಲಾಕು, ಹೆಬ್ಬಗೋಡಿ ಬ್ಲಾಕು, ಹೆಬ್ಬಗೋಡಿ ಬ್ಲಾಕ್ಗೆ ಸೇರುತ್ತೆ ನಮ್ಮ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ. ಈ ಭಾಗದಲ್ಲಿ Attibele block, Sarjapura block, Anekal block, ನಾಲ್ಕು ಬ್ಲಾಕ್ ಕಾರ್ಮಿಕ ಕಾರ್ಮಿಕ ಘಟಕದ ವತಿಯಿಂದ ಮತ್ತು ಈ ಇದು ರಾಜ್ಯ ಕಾರ್ಯದರ್ಶಿ ಶ್ರೀನಿವಾಸ್ ಅವರು ಜೊತೆಗೂಡಿ ನಾವು ಅಭಿ ಆಗಿರ್ಬೋದು, ನಾನಾಗಿರ್ಬೋದು, ಶ್ರೀನಿವಾಸ್ ಅವರಾಗಿರ್ಬೋದು, ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರ ಅಧ್ಯಕ್ಷತೆಯಲ್ಲಿ ಇಂದು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಅದ್ಧೂರಿಯಾಗಿ ಕಾರ್ಮಿಕ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀರಿ. ಎಲ್ಲ ಇದೇ ಥರ ಮುಂದೆ ನಮಗೆ ಇದು ಕಾರ್ಮಿಕರ ದಿನಾಚರಣೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಪುಟ್ಟಸ್ವಾಮಿ ಗೌಡರು ಆಗಮಿಸಿದರು ಮತ್ತು ಬ್ಲಾಕ್ ಅಧ್ಯಕ್ಷರಾದಂಥ ರಘುಪತಿ ರೆಡ್ಡಿ ಅಣ್ಣನವರು ಮತ್ತು ಹೆಬ್ಬಗೋಡಿ ಬ್ಲಾಕ್ ಅಧ್ಯಕ್ಷರಾದಂಥ ಲಿಂಗಣ್ಣನವರು, ಅನೇಕ ಮುಖಂಡರುಗಳು, ಹಿರಿಯರು ಆಗಮಿಸಿದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನು ಇದೇ ಥರ ನಮ್ಮ ಜನಪ್ರಿಯ ಶಾಸಕರದ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ಮುಂದಿನ ದಿನಗಳಲ್ಲಿ ಬರುವ ಕಾರ್ಮಿಕರ ದಿನಾಚರಣೆಯನ್ನು ಇನ್ನೂ ಅದ್ಧೂರಿಯಾಗಿ ಮಾಡ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಕಾರ್ಮಿಕರ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಕಾರ್ಮಿಕ ದಿನಾಚರಣೆಯನ್ನು ಹೆಬ್ಬಗೋಡಿ ಬ್ಲಾಕ್ ಅಲ್ಲಿ ಆಯೋಜಿಸಲಾಯಿತು. ಅದಕ್ಕೆ ನಮ್ಮ ಅಧ್ಯಕ್ಷ ಅಧ್ಯಕ್ಷತೆಯನ್ನು ನಮ್ಮ ಶಾಸಕರು ಬಿ ಶಿವಣ್ಣವರ ನೇತೃತ್ವದಲ್ಲಿ ಇಲ್ಲಿ ನಾವು ಈ ದಿನ ಹಮ್ಮಿಕೊಂಡಿದ್ರಿ. ಸುಮಾರು ಎರಡು ಸಾವಿರಕ್ಕೂ ಅಧಿಕ ಜನ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೂ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಲಿಂಗಣ್ಣವರು, ರಘುಪತಿ ರೆಡ್ಡಿ ಅವರೆಲ್ಲ ಬಂದಿದ್ರು, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಇದೇ ಥರ ನಮ್ಮ ನಮ್ಮ ಮೇಲೆ ಸಹಕಾರ ಇರಲಿ. ನಾವು ಅದಕ್ಕೂ ಮುಂದಿನ ದಿನಗಳು ಇನ್ನೂ ಹೆಚ್ಚಾಗಿ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅನ್ಕೊಂತ ಇದ್ದೀರಿ. ಇದಕ್ಕೆ ತಮ್ಮ ಎಲ್ಲ ಸಹಕಾರ ಇದೇ ಥರ ನಮ್ಮ ಮೇಲೆ ಇರಲಿ ಅಂತ ಕೋರ್ಕೊಂತ ಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಈ ದಿನ ಕಾರ್ಮಿಕ ಘಟಕದಿಂದ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕರಿಗಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂತಹ ಪುಟ್ಟಸ್ವಾಮಿಗೌಡರು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಂಥ ಶ್ರೀನಿವಾಸ್ ಅವರು ಹಾಗೂ ಅತ್ತಿಬೆಲೆ ಬ್ಲಾಕು ಮತ್ತು ಹೆಬ್ಬಗೋಡಿ ಬ್ಲಾಕಿನ ಅಧ್ಯಕ್ಷರುಗಳಾದಂತಹ ನಮ್ಮ ನವೀನ್ ಅವರು, ನಮ್ಮ ಅಭಿಯವರು, ಇವರು ಈ ಒಂದು ಕಾರ್ಯಕ್ರಮನ ತುಂಬ ಅಚ್ಚುಕಟ್ಟಾಗಿ ಹಮ್ಮಿಕೊಂಡಿದ್ರು. ಉದ್ದೇಶ ವಿಶ್ವ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಆ ಕ ದಿನನಿತ್ಯ ದುಡಿಯುವಂಥ ಕಾರ್ಮಿಕ ವರ್ಗಕ್ಕೆ ಒಂದು ಶುಭಾಶಯ ಸಲ್ಲಿಸಬೇಕು, ಅವರ ಕಷ್ಟಗಳಲ್ಲಿ ನಾವು ಭಾಗಿಯಾಗಬೇಕು, ಅವರ ಕಷ್ಟಗಳನ್ನು ಆಲಿಸಬೇಕು ಅಂತ ಹೇಳಿ ಈ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದ ರೂವಾರಿಗಳಾದಂತಹ ಆ, ಶ್ರೀನಿವಾಸ್ ಅವರು, ನಮ್ಮ ಅಭಿ ಅವರು ಹಾಗೂ ನವೀನ್ ಅವರು ಶ್ರಮಪಟ್ಟು ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಶುಭವನ್ನು ಸಲ್ಲಿಸ್ತಾ ಇದ್ದೀನಿ.